Audio Jungle. Audio Jungle.
ಬೆಳವಣಿಗೆ ಗ್ರಾಮದಲ್ಲಿ ನೆರೇಗಾ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಗೋಳು ಕೇಳೋರು ಯಾರು? ಕೂಲಿ ಕಾರ್ಮಿಕರ ಜೀವನದ ಜೊತೆ ಚೆಲ್ಲಾಟವಾಡಿದ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು. ಎಸ್ ಪ್ರಿಯ ವೀಕ್ಷಕರೇ, ರೋಣ ತಾಲೂಕು ಬೆಳವಣಿಗೆ ಗ್ರಾಮ ಪಂಚಾಯತಿಯಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರಿಗೆ ಮೇಡ್ಗಳು ಮತ್ತು ಗ್ರಾಮ ಪಂಚಾಯತಿಯವರು ಕೂಲಿ ಕಾರ್ಮಿಕರ ಮೇಲೆ ಕರುಣೆ ಇಲ್ಲದವರಂತೆ ವರ್ತಿಸ್ತಾ ಇದ್ದಾರೆ. ಸರ್ಕಾರದ ನಿಯಮದ ಪ್ರಕಾರ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕೆಲಸಗಾರರಿಗೆ ಹಾಗೂ ಮಕ್ಕಳಿಗೆ ವಿಶ್ರಾಂತಿ ಪಡೆಯಲು ನೆರಳಿನ ಮತ್ತು ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ, ಕೆಲಸ ಮಾಡುವಾಗ ಉಂಟಾಗಬಹುದಾದ ಸಣ್ಣ ಪುಟ್ಟ ಗಾಯಗಳಿಗಾಗಿ ಚಿಕಿತ್ಸೆ ನೀಡಲು ಕಾಮಗಾರಿಯ ಸ್ಥಳದಲ್ಲಿ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ, ಕಾಮಗಾರಿಯ ಸ್ಥಳದಲ್ಲಿ ಕೆಲಸ ಮಾಡುವಾಗ ಕೆಲಸಗಾರರಿಗೆ ಗಾಯಗಳಾದಲ್ಲಿ ಉಚಿತ ವೈದ್ಯಕೀಯ ಚಿಕಿತ್ಸೆ, ಕಾಮಗಾರಿಯ ಸ್ಥಳಕ್ಕೆ ಆರು ವರ್ಷಕ್ಕೂ ಕಡಿಮೆ ವಯಸ್ಸಿನ ಐದಕ್ಕಿಂತ ಹೆಚ್ಚಿನ ಮಕ್ಕಳು ಕೆಲಸಗಾರರೊಂದಿಗೆ ಬಂದ್ರೆ ಅವರನ್ನ ನೋಡಿಕೊಳ್ಳಲು ಕೆಲಸಗಾರರ ಪೈಕಿ ಓರ್ವ ಮಹಿಳೆಯನ್ನ ನೇಮಿಸಬೇಕು. ಆ ಮಹಿಳೆಗೆ ದಿನದ ಕೂಲಿಯನ್ನ ಪಾವತಿಸಬೇಕು. ಇಷ್ಟೆಲ್ಲ ನಿಯಮಗಳಿದ್ರೂ ಕೂಡ ಸರ್ಕಾರದ ನಿಯಮವನ್ನ ಗಾಳಿಗೆ ತೂರಿ ತಮಗೆ ಇಷ್ಟ ಬಂದಂತೆಲ್ಲ ಕೂಲಿ ಕಾರ್ಮಿಕರ ಜೀವನದ ಜೊತೆ ಹುಡುಗಾಟವಾಡುತ್ತಿರುವ ಬೆಳವಣಿಗೆ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಆ ಪಂಚಾಯಿತಿ ಜನಪ್ರತಿನಿಧಿಗಳಿಗೆ ನಾಚಿಕೆಯಾಗಬೇಕು. ಆ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಕೂಲಿ ಕಾರ್ಮಿಕರ ಜೀವನದ ಜೊತೆ ಚಲಾಟವಾಡ್ತಿರೋದಾದ್ರೂ ಏನಂತೀರಾ? ವೀಕ್ಷಕರೇ ಬನ್ನಿ, ಕೆಲಸ ಮಾಡುವ ಸಮಯದಲ್ಲಿ ಕೂಲಿ ಕಾರ್ಮಿಕರಿಗೆ ದಾಹ ತೀರಿಸಿಕೊಳ್ಳಲು ನೀರಿನ ವ್ಯವಸ್ಥೆ ಇಲ್ಲ. ಕೆಲಸದ ಸಮಯದಲ್ಲಿ ಕಾರ್ಮಿಕರಿಗೆ ಸಣ್ಣ ಪುಟ್ಟ ಗಾಯಗಳಾದಲ್ಲಿ ಯಾವುದೇ ಆರೋಗ್ಯ ಸಿಬ್ಬಂದಿ ಮತ್ತು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಕಣ್ಮರೆ. ಕಾರ್ಮಿಕರು ತಮ್ಮ ಕೆಲಸ ಮುಗಿಸಿ ವಿಶ್ರಾಂತಿ ಪಡೆದುಕೊಳ್ಳಲು ನೆರಳಿನ ವ್ಯವಸ್ಥೆ ಇವು ಯಾವುದು ಕೂಡ ಕಲ್ಪಿಸದ ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಇವರು ಇದ್ದರೆಷ್ಟು ಇರದಿದ್ದರೆಷ್ಟು.
ವೀಕ್ಷಕರೇ, ಕಾನೂನಿನ ಅಡಿಯಲ್ಲಿ ಆಡಳಿತ ಮಾಡುವವರು ಇವರು. ಕಾನೂನಿನ ಪ್ರಕಾರ ಸಾರ್ವಜನಿಕರಿಗೆ ಸೇವೆ ಸಲ್ಲಿಸದಿದ್ದಲ್ಲಿ ಈ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಉಂಡ ಮನೆಗೆ ದ್ರೋಹ ಬಗೆಯುವಂತೆ ಕೆಲಸ ಮಾಡಿದಂತಾಗಿದೆ ಅಲ್ವಾ? ನಾಚಿಕೆಯಾಗಬೇಕು ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಅಲ್ಲಿನ ಜನಪ್ರತಿನಿಧಿಗಳಿಗೆ. ಮತದಾನದ ಸಮಯದಲ್ಲೇ ಈ ಜನಪ್ರತಿನಿಧಿಗಳು ಸಾರ್ವಜನಿಕರಿಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿ ಸೇವೆಗೆಂದು ಆಡಳಿತಕ್ಕೆ ಬಂದು ಸಾರ್ವಜನಿಕರ ಜೀವನದ ಜೊತೆ ಹುಡುಗಾಟ ಮಾಡುತ್ತಿರುವ ಇವರು ಜನಪ್ರತಿನಿಧಿಗಳು ಅಲ್ಲ ವೀಕ್ಷಕರೇ, ಇವರು ಜನರ ರಕ್ತ ಹೀರುವ ರಾಕ್ಷಸರು ಅಂತ ಸಂಶಯ ಉಂಟಾಗಿದೆ. ಕಾರ್ಮಿಕರು ಬೆಳಗ್ಗೆ ಆರು ಗಂಟೆಗೆ ಕೆಲಸದ ಸ್ಥಳದಲ್ಲಿ ಬಂದು ಕುಳಿತ ಕೂಲಿ ಕಾರ್ಮಿಕರು ಹತ್ತು ಗಂಟೆಯ ನಂತರ ಕೆಲಸ ಮಾಡಿ ಎನ್ನುತ್ತಿರುವ ಗ್ರಾಮ ಪಂಚಾಯಿತಿಯವರು ಮತ್ತು ಮೇಟ್ಗಳು. ಕೂರಲು ನೆರಳಿನ ವ್ಯವಸ್ಥೆ ಮತ್ತು ದಾಹ ತೀರಿಸಿಕೊಳ್ಳಲು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಿದ್ದಲ್ಲಿ ಉರಿಯುವ ಬಿಸಿಲಿನಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡೋದಾದ್ರೂ ಹೇಗೆ? ನಮ್ಮ Rashtra Kranti News ಮಾಧ್ಯಮ ಸ್ಥಳಕ್ಕೆ ಭೇಟಿ ನೀಡಿದಾಗ ಕೆಲಸ ಬಿಡುವ ಸಮಯಕ್ಕೆ ನೀರನ್ನು ತರಿಸಿದ ಗ್ರಾಮ ಪಂಚಾಯಿತಿ ಸಿಬ್ಬಂದಿ. ಕೆಲಸ ಬಿಡುವ ಸಮಯದಲ್ಲಿ ನೀರು ತಂದ್ರೆ ಯಾರು ಕುಡಿಬೇಕು ಅಂತ ತಮ್ಮ ತಮ್ಮ ಮನೆಗಳಿಗೆ ತೆರಳಿದ ಕೂಲಿ ಕಾರ್ಮಿಕರು. ದಿನನಿತ್ಯ ಕೆಲಸ ಮಾಡಲು ನಾವು ತಯಾರಿದ್ದೇವೆ. ಸರ್ಕಾರದ ನಿಯಮದ ಪ್ರಕಾರ ಒಂದು ಜಾಬ್ ಕಾರ್ಡ್ಗೆ ನೂರು ದಿನ ಕೆಲಸ ಕೊಡಬೇಕು ಅಂತ ಆದೇಶ ಇದ್ರೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಮಗೆ ಒಂದು ವರ್ಷದಲ್ಲಿ ಕೇವಲ ಹತ್ತರಿಂದ ಹದಿನೈದು ದಿನಗಳು ಮಾತ್ರ ಕೆಲಸ ಕೊಡುತ್ತಾರೆ ಅಂತ ಗ್ರಾಮದ ಕೂಲಿ ಕಾರ್ಮಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಕೂಲಿ ಕಾರ್ಮಿಕರು ಹೇಳುವ ಹಾಗೆ ಮೇಟ್ಗಳು ಮತ್ತು ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿಯವರು ಭ್ರಷ್ಟಾಚಾರ ಎಸಗುತ್ತಿದ್ದಾರೆ. ಕೆಲಸಕ್ಕೆ ಬಾರದ ತಮಗೆ ಬೇಕಾದ ಜನರಿಗೆ ಆರು ನಂಬರ್ ಫಾರ್ಮ್ ತುಂಬಿ ಎನ್ ಎಂ ಆರ್ ಹಾಕಿಸೋದು, ಬಂದ ದುಡ್ಡಿನಲ್ಲಿ ಮೇಟ್ಗಳಿಗೆ ಅರ್ಧ, ಕೆಲಸಕ್ಕೆ ಬಾರದ ನಾಮರ್ದರಿಗೆ ಅರ್ಧವಂತೆ. ವೀಕ್ಷಕರೇ, ಕೆಲಸಕ್ಕೆ ಬಂದ ಕೂಲಿ ಕಾರ್ಮಿಕರು ಇದನ್ನ ಪ್ರಶ್ನೆ ಮಾಡಿದ್ರೆ ನಿಷ್ಠೆಯಿಂದ ಕೆಲಸ ಮಾಡುವ ಅಮಾಯಕ ಕೂಲಿಕಾರರಿಗೆ ನೀವು ಸುಮ್ಮನೆ ಇದ್ರೆ ಸರಿ, ಇಲ್ಲವಾದ್ರೆ ನಿಮ್ಮ ಪೇಮೆಂಟ್ ಬರುವುದು ಕಷ್ಟವಾಗುತ್ತೆ ಅಂತ ಹೇಳ್ತಾರೆ ಮೇಟ್ಗಳು ಅಂತ ಇಲ್ಲಿನ ಕೆಲವೊಂದಿಷ್ಟು ಪ್ರಜ್ಞಾವಂತರ ಕಿವಿ ಮಾತುಗಳು.
ಈ ಬೆಳವಣಿಗೆ ಗ್ರಾಮದಲ್ಲಿ ಜಾತ್ರೆಯಲ್ಲಿ ಉಂಡವನೇ ಜಾಣ ಎಂಬಂತೆ ವ್ಯವಸ್ಥೆ ನಡೆದಂತೆ ಕಾಣುತ್ತದೆ ವೀಕ್ಷಕರೇ. ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ಇದಕ್ಕೆ ಸಂಬಂಧಿಸಿದ ಜಿಲ್ಲಾ ಪಂಚಾಯಿತಿ ಸಿಇಒ ಭಾರತ್ ಕುಮಾರ್ ಮತ್ತು ತಾಲೂಕು ಪಂಚಾಯಿತಿ ಇಒ ಚಂದ್ರಶೇಖರ್ ಕಂದಕೂರು ಅವರು ಈ ಕೂಲಿ ಕಾರ್ಮಿಕರ ಜೀವನದ ಜೊತೆ ಹುಡುಗಾಟವಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳಿಗೆ ಕ್ರಮ ಜರುಗಿಸುವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡೋಣ. ನರಗುಂದ ಮತಕ್ಷೇತ್ರದ ಶಾಸಕ ಸಿ ಸಿ ಪಾಟೀಲ್ ಸಾಹೇಬ್ರೆ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ನಿಮ್ಮ ಕ್ಷೇತ್ರದ ಬೆಳವಣಿಗೆ ಗ್ರಾಮದತ್ತ ಹರಿಸ್ತೀರಿ. ನಿಮ್ಮ ಕ್ಷೇತ್ರದ ಕೂಲಿ ಕಾರ್ಮಿಕರ ಜೀವನದ ಜೊತೆ ಹುಡುಗಾಟವಾಡುತ್ತಿರುವ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮತ್ತು ಅಲ್ಲಿನ ಜನಪ್ರತಿನಿಧಿಗಳು ಪ್ರವೀಣ್ ಮಾಡೋಳ್ಳಿ, ರೇಣುಕಾ ಕರ್ಕಿಕಟ್ಟಿ, ಕಸ್ತೂರಿ ಶಿವಸಿಂಪಿ, ನಸೀರ್ ಅಹ್ಮದ್ ಜಾನಕನ್ನವರ್, ಬಸವರಾಜ್ ಜಕನೂರು, ಇಂದ್ರವ್ವ ತಳವಾರ್, ಮಾಂತೇಶ್ ಶಿರೋಳ್, ರಾಜಶೇಖರ್ ಪಾಟೀಲ್, ಬಸವರಾಜ್ ಮಂತೂರ್, ಸುವರ್ಣ ಶೆಗಣಿ, ಕಳಕವ್ವ ಮಾದರ್, ಹೇಮಾವತಿ ಹಳ್ಳಿಕೇರಿ ಇವರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲದಂತಾಗಿದೆ. ಕೂಲಿ ಕಾರ್ಮಿಕರ ಜೀವನದ ಜೊತೆ ಚೆಲ್ಲಾಟವಾಡಿದ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳಿಗೆ ಕಾನೂನಾತ್ಮಕ ಕ್ರಮ ಜರುಗಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಆದೇಶ ಮಾಡುವುದರ ಜೊತೆಗೆ ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಆಸರೆ ಆಗಬೇಕೆಂದು ನಮ್ಮ ರಾಷ್ಟ್ರಕ್ರಾಂತಿ ಒತ್ತಾಯವಾಗಿದೆ. Rashtra Kranti News, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ವರದಿ ಉಪ ಸಂಪಾದಕರು ರಮೇಶ್ ನಂದಿ, Rashtra Kranti News, ರೋಣ.
ಬಿಸಿಲಲ್ಲಿ ಕೆಲಸ ಮಾಡಂತಂದ್ರೆ ನಿಮ್ಮ ಮನೆಯವರಾಗ್ಲಿ ನಮ್ಮ ಮನೆಯವರಾಗ್ಲಿ ಇವತ್ತು ಬಿಸಿಲಾಗ ಬಂದು ಕೆಲಸ ಮಾಡಂತಂದಿದ್ರೆ ಯಾರು ಮಾಡ್ತಾರ?
ನಾವ್ ಕೆಲಸ ಮಾಡಂತ ಹೇಳಿಲ್ರಿ. ಯವ್ವ, ನೀ ಹೋಗೆ, ಮಾತಾಡ ಅಂತ ಹೇಳಿಲ್ಲ.
ಅದು ಟೈಮಿಂಗ್ ಆದ್ರೆ ಏನೈತಿ? ಮೇಡ್ಸ್ ಆಗಿ ನಿಮ್ಮ ಜವಾಬ್ದಾರಿ ಆದ್ರೇನು?
ಸರಿ ಮಾಡ್ತೀವಿ ಅಂತ ಹೇಳಿಲ್ರಿ.
ನಿಮ್ಮ ಡ್ರೆಸ್ ಕೋಡ್ ಆದ್ರೆ ಏನು?
ಸರಿ ಮಾಡ್ತೀವ್ರಿ ಈಗ ಅದನ್ನ ಸರಿ ಅವ್ರು ಕುಂದೂರ್ ಅಂದೇವ್ರಿ, ನಾವ್ ಕೆಲಸ ಮಾಡಂತ ಹೇಳಿಲ್ಲ.
ಅಲ್ಲಲ್ಲ, ಮೇಡ್ಸ್ ಆಗಿ ನಿಮ್ಮ ಜವಾಬ್ದಾರಿಗಳಾದ್ರೆ ಏನು? ನೀವು ಎಜುಕೇಟೆಡ್ ಅದೀರಿ, ಹಾಂ, ನಿಮ್ಮ ಡ್ರೆಸ್ ಕೋಡ್ ಏನು, ನಿಮ್ಮ ಜವಾಬ್ದಾರಿ ಏನು, ಏನು ಎನ್ ಎಮ್ ಆರ್ ಯಾವಾಗ ಹಾಕ್ಬೇಕು, ಯಾವಾಗ ಅವ್ರನ್ನ ಕೆಲ್ಸಕ್ಕೆ ಕರ್ಕೊಂಬರ್ಬೇಕು ಅನ್ನೋದು ನೀವು ನಾಲೆಜಬಲ್ ಪರ್ಸನ್ ಅದೀರಿ, ನೀವು ಮಾಡ್ಬೇಕು ಅದನ್ನು.
ನಾವ್ ಮಾಡ್ತೇವ್ರಿ, ನಮ್ ಕೆಲಸ ನಾವ್ ಮಾಡ್ತೀವ್ರಿ, ಮಾಡ್ತೀವ್ರಿ ಸರ್, ಮಾಡ್ತೀವ್ರಿ. ನಾವ್ ಸರಿ ಮಾಡ್ತೀವಲ್ರಿ ಅದು. ನೀ ಆ ಕಡೆ ಹೋಗು, ನೀ ಆ ಕಡೆ ಹೋಗು.
ಈಗ ಬಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರು ಬಂದು ಹನ್ನೊಂದು ಗಂಟೆ ಸುಮಾರು ಬಂದು ಕೆಲಸ ಮಾಡಂತಂದ್ರೆ ಅವ್ರಿಗೆ ಮಾಡೋದಾಗತ್ತಾ?
ನಾವ್ ಸರಿ ಮಾಡ್ಕೊಂತೀವ್ರಿ, ನಮ್ ಸಮಸ್ಯೆಗಳು ಏನ್ ಅದಾವಲ್ಲ ನಾವ್ ಮಾಡ್ಕೊಂತೀವ್ರಿ.
ಅಲ್ಲ, ಸರಿ ಮಾಡ್ಕೊಂತಿರಲ್ಲ. ಈಗ ಮಧ್ಯಾಹ್ನ ಅವ್ರು ಕೆಲಸ ಮಾಡಂತಂದ್ರೆ ಹೆಂಗಾಗತ್ತೆ? ಈಗ ಬೇಜವಾಬ್ದಾರಿತನ ನೀವು ಅವ್ರ ಕೂಲಿ ಕೊಟ್ಟು ಕಳಿಸ್ತೀರೋ ಅಥವಾ ಗ್ರಾಮ ಪಂಚಾಯತಿಯಿಂದ ಕೊಟ್ಟು ಕಳಿಸ್ತೀರೋ?
ಮ್ಯಾಗಿಲಿದ್ದ ಬರುತ್ತಿಲ್ರಿ ನಮ್ಗ, ಅದನ್ನಾರ ವಿಚಾರ ಮಾಡ್ಬೇಕ ಅವ್ರು.
ನಾವ್ ಸರಿ ಮಾಡ್ಕೊಂತೀವಲ್ರಿ, ನಮ್ ಕೆಲಸ ನಮ್ದು ಮಾಡ್ಕೊ.
ಅಲ್ಲಿ ಕೆಲಸ ಸರಿ ಮಾಡ್ತಿರಲ್ಲ. ಈಗ ನೀವು ಅವ್ರ ಜವಾಬ್ದಾರಿ ತೊಗೊಂಡು ಕ್ಯಾಟ್ ಅವ್ರ ಕೂಲಿ ಕೊಡ್ತೀರೋ ಅಥವಾ ಅವ್ರ ಬರ್ಚಾರ್ಜ್ ಕೊಡ್ತೀರೋ ಅಥವಾ ಗ್ರಾಮ ಪಂಚಾಯತಿಯವ್ರ ಕಡೆಯಿಂದ ಕೊಡಿಸ್ತೀರೋ?
ನೆರೇಗಾ ಯೋಜನೆ ಅಡಿ ಟೈಮಿಂಗ್ ಆದರೆ ಎಷ್ಟು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಟ್ಟ ಕೆಲಸ ತಗೋಬೇಕಂತೈತಿ?
ಸರಿ ಮಾಡ್ಕೊ ಎಲ್ಲ ಸರಿ ಮಾಡ್ತೀವ್ರಿ. ಅವ್ರಿಗೆ ಏನು ಸಮಸ್ಯೆ ಆಗ್ಲಾರ್ದಂಗೆ ನಾವು ನೋಡ್ಕೊಂತೀವ್ರಿ.
ಅಲ್ರಿ, ಸರಿ ಮಾಡ್ತೀರಿ ಇಲ್ಲ ಅಂತಲ್ಲ, ಸಮಸ್ಯೆ ಆಗೇ ಬಿಟ್ಟೈತಿ.
ಈಗ ಆಗಿದ್ ಸರಿ ಮಾಡ್ಕೊಂತೀವ್ರಿ, ನಾವ್ ಇಲ್ಲ ಅನ್ನಂಗಿಲ್ಲ, ಸರಿ ಮಾಡ್ಕೊಂತೀವಿ,
ಅಲ್ಲ, ಆಗಿದ್ದು ಸರಿ ಮಾಡ್ತೀರಿ ಅಂದ್ರೆ ಯಾವ ರೀತಿ ಅದನ್ನ ಸರಿ ಮಾಡ್ತೀರಿ?
ಅವ್ರ ಏನಂತಾರ್ರಿ
ಮಾಡಿ ಕೊಡ್ತೇವಲ್ರಿ, ನಾವೆಲ್ಲ ಸರಿ ಮಾಡ್ಕೊಡ್ತೀವಿ.
ಅಲ್ಲ, ನಾವೇ ಯಾವ ರೀತಿ ಸರಿ ಮಾಡ್ತೀರಿ? ಏ ನೀವೇನು ಮಾತಾಡ್ಬಾರ್ದ್ರಪ್ಪ.
ಈಗ? ಏ ಅವ್ರ ಏನಂತಾರ, ಈಗ ರೊಕ್ಕ ಕೊಡೋರು ಯಾರು?
ಅವ್ರು ಮಾತಾಡುವ
ಜವಾಬ್ದಾರಿ ಹೊತ್ತಲ್ಲ ಬಾಡಿಗೆ ಮೂವತ್ ಮೂವತ್ತು ರೂಪಾಯಿ ಕೊಟ್ಟು ಬಂದಾರ.
ಹ್ಞೂ
ಸರಿ ಮಾಡ್ಕೊಂತೀವಿ ಅಂದ್ರೆ ನಾನು ಕೊಡೋರು ಯಾರು?
ಹ್ಞೂ ರೀ.
ಏ ಗಾಡಿ ರೊಕ್ಕ ಕೊಟ್ಟು ಬಂದಾರ ಬಿಡ ಎಲ್ಲಾರು.
ಅಲ್ಲ, ನೀವೆಲ್ಲ ಇಲ್ಲಿರ್ತಕ್ಕಂಥವ್ರೆಲ್ಲ ಎಷ್ಟು ಮೂವತ್ತು ಮಂದಿ ಜನ ರೊಕ್ಕ ಕೊಟ್ಟು ಕೆಟ್ಟ ಗಾಡಿ ಮಾಡ್ಕೊಂಡ್ ಬಂದಿರಿ.
ಹೌದೌದು ಹೌದೌದೌದು
ಬಟ್ ನಿಮ್ಮನ್ನ ಇಲ್ಲಿ ತಂದು ಕುಂದ್ರಿಸ್ಯಾರ. ಮೇಟ್ ಬೇಜವಾಬ್ದಾರಿತನದಿಂದ ಎನ್ ಎಮ್ ಆರ್ ಹಾಕಿಲ್ಲ. ಈಗ ನೀವು ಬೆಳಿಗ್ಗೆ ಆರರಿಂದ ಹನ್ನೊಂದು ಗಂಟೆ ಮಟನೂ ಕುಂತೀರಿ.
ಹೌದೌದೌದು.
ಹ್ಞೂ
ನೀರೂನಿಲ್ಲ ಕೂಳುನಿಲ್ಲ.
ಈಗ ಈಗ ನೀವು ಜನಪ್ರತಿನಿಧಿಗಳಾಗಿ ನಾವು ಕೇಳೋದೇನಪ್ಪ ಅಂದ್ರೆ, ಅವ್ರು ಏನು ಹೇಳಿದ್ರು, ನೀವು ಆಗಲೇ ಏನು ಹೇಳಿದ್ರು ಮೇಡಮ್ ಅವ್ರೆ, ಅವರ ಆಯ್ಕೆ ಮಾಡ್ಕೊಂಡ್ರು ಮೇಡ್ಸ ಅಂತಂದ್ರೆ ಗ್ರಾಮ ಪಂಚಾಯತಿಯಿಂದ ಆಯ್ಕೆ ಮಾಡ್ರಂತ ಈಗ ಜನರದ ಜನರ ಹೇಳಿಕೆ ಐತಿ.
ಗಂಡ ಸತ್ಯ ಹೆಣ್ಮಕ್ಳು ಮನೆಗೆ ಹೋಗಾರ, ಎಲ್ಲಿ ಹೋಗ್ಬೇಕು ಅವ್ರು?
ಮತ್ತು ನೀವು ಸರಿಯಾದ ರೀತಿ ನಿಭಾಯಿಸೋರ್ನ ಆಯ್ಕೆ ಮಾಡ್ಬೇಕಿತ್ತಲ್ಲ
ಈಗ ಎಷ್ಟು ಮಂದಿ ಎಷ್ಟು ಎಷ್ಟು ಮಂದಿ ಎಷ್ಟು ಹನ್ನೊಂದು ಹದಿನೈದು ಮಹಾ ಹದಿನೈದು ಮಂದಿ ಅದಾರ ಅವರು.
ಮೇಡ್ಸ್ಗಳನ್ನ. ಹ್ಞೂ
ಹದಿನೈದು ಮಂದಿಗೆ ಮೂರು ದಿವಸ ನಾಲ್ಕು ದಿವಸ ಟ್ರೈನಿಂಗ್ ಕೊಟ್ಟಿವಿ ಪಂಚಾಯತಿಯಿಂದ.
ಹ್ಞೂ ಅಲ್ಲಿ ಟ್ರೈನಿಂಗ್ ಕೊಟ್ಟರು ಈ ಬೇಜವಾಬ್ದಾರಿತನ ಯಾಕಂತ?
ತಡ್ರಿ ಹೇಳ್ತೀನಿ, ಅಲ್ಲ ಅಲ್ಲ ಕೇಳ್ತೀನಿ, ಅವ್ರಿಗೆ ಟ್ರೈನಿಂಗ್ ಕೊಟ್ಟಿವಿ.
ಹ್ಞೂ ಹ್ಞೂ
ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಹೆಂಗೆ ಮಾಡಬೇಕು, ಮೇರ್ಸನ್ನ ಜನಗಳನ್ನ ಹೆಂಗೆ ಕರ್ಕೊಂಬ ಹೆಂಗೆ ತಗೋಬೇಕು. ನಿಮ್ಗೆ ಐವತ್ತು ಮಂದಿ ಐವತ್ತು ಮಂದಿಗಿಂತ ಹೆಚ್ಚು ಆದರೂ ನೀವು ಕೆಲಸ ಮಾಡ್ಬೇಕು, ಐವತ್ತು ಮಂದಿಗಿಂತ ತಳಗೆ ಮಾಡಬೇಡ್ರಿ ಅಂತ ಹೇಳಿವಿ.
ಹ್ಞೂ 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 ಹ್ಞೂ
ಮತ್ತು ಈಗ ನಾನು ಎನ್ ಎಮ್ ಆರ್ ಹಾಕ್ಸ್ಕೊಂಡು ನನ್ನ ಎನ್ ಎಮ್ ಆರ್ದಾಗ ಅವ್ರು ಬಂದರ ಇಲ್ಲ ನೋಡ್ಬೇಕಾ ನಾನು ಮೇಟ್ಸಾಗಿ, ಅವ್ರು ಹಂಗೆ ಮಾಡಿಲ್ಲ, ಅವ್ರನ್ನ ಬಿಟ್ಟಾರ ಇಬ್ಬರನ್ನ.
ಹ್ಞೂ ಹ್ಞೂ ಅಲ್ಲಿ ಬಿಟ್ಟಾರಲ್ರಿ.
ಹ್ಞೂ ಐದು ಜನ ಬಿಟ್ರ.
ಐದು ಐದು ಮಂದಿ ಬಿಟ್ರ.
ಈಗ ಈ ಸರಿ ಆಯ್ತು, ಇದು ನಿಮ್ಮ ಆಡಳಿತ ವ್ಯವಸ್ಥೆದು. ಈಗ ಅವ್ರಿಗೆ ಅನ್ಯಾಯ ಆಗಿರೋದೇನಂದ್ರೆ, ಈಗ ಅವರು ಒಂದು ಅವ್ರು ಇವತ್ತಿನ ಕೂಲಿ ಕೊಡ್ತಿರೋ ಅದನ್ನ ಯಾರು ಜವಾಬ್ದಾರಿ ತಗೋತಿರೋ, ಅಥವಾ ಈಗ ಅವ್ರು ಬಂದು ಮೂವತ್ತು ಮೂವತ್ತು ರೂಪಾಯಿ ಬರ್ಚಾರ್ಜ್ ಮಾಡ್ಕೊಂಬಂದಾರ ಅದನ್ನ ಮೇಟ್ ಮೇಲೆ ಹಾಕ್ತಿರೋ, ಅಥವಾ ನೀವು ಗ್ರಾಮ ಪಂಚಾಯತಿಯವ್ರು
ಹೌದು,
ಈಗ ಈಗ ಮೇಟ್ಸ್ ಕರೆಸಿ ಅವ್ರನ್ನ ಸರಿ ಮಾಡ್ತೀವಿ ರೀ.
ತೊಗೊಂತೀರೋ? ಮೇಡ್ಸ್ ಕರೆಸಿ ಸರಿ ಮಾಡ್ತೀರಿ.
ಸರಿ ಮಾಡ್ತೀವಿ, ಮಾತಾಡ್ತೀವಿ ರೀ.
ಆ ಮೇಡ್ಸಿಗೆ ಏನು ಡ್ರೆಸ್ ಕೋಡು ಅದೆಲ್ಲ ಏನಿಲ್ಲ.
ಕಾಕಾರ ಕೇಳಿಲ್ಲ ಈಗ ಕರ ಈಗ ಅವನ್ನ ಯಾಕೆ ಕೈ ಬಿಟ್ರಿ ಹಂಗಾರೆ? ಇಲ್ಲೇ ಕರ್ಕೊಂಬರ್ಬೇಕಿಲ್ಲ ಅವನ್ನ.
ಅಲ್ಲ, ಮೇಡ್ಸ್ ಆದವರು ಇಲ್ಲಿ ಇಲ್ಲಿ ಹೋಗ್ಬಿಡ್ತಾರ.
ಬರ್ಬೇಕ್ರಿ ಅವ್ರು ಮೇಡ್ಸ್ ಅದಾವ್ರ.
ಇಲ್ಲಿ ನೋಡ್ರಿಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ನಾವು ಮಾಧ್ಯಮದವ್ರು ಬಂದಿಂದ ನೀರಿನ ಟ್ಯಾಂಕಿನ ವ್ಯವಸ್ಥೆ ಆಗೈತಿ. ಮಾಧ್ಯಮದವ್ರು ಬಂದಿಂದ ನೀರಿನ ಟ್ಯಾಂಕ್ ಬರುವಂಥ ವ್ಯವಸ್ಥೆ ಆಗೈತಿ ರೀ. ಸಮಸ್ಯೆ ಸುಧಾರಣೆ ಭಾಳ ಆಗ್ಬೇಕು ಇನ್ನು. ಹಾಂ, ಒಂದು ಆರೋಗ್ಯ ಇಲಾಖೆ ಸಿಬ್ಬಂದಿ ಇರ್ಬೇಕಂತೈತಿ. ಹೊಳ್ಳಿ ಇವ್ರಿಗೆ ದನಿ ಹಾರಿಸ್ಕೊಳಕ್ಕೆ ಆ ನೀರು ನೀವು ದ ಪಂಚಾಯತಿಯಿಂದ ತಂದರೂ ಕೂಡ ಕುಂದ್ರಾಕ ನಿಂದ್ರಾಕ ನೆರಳು ಮಾಡುವಂಥ ವ್ಯವಸ್ಥೆ ಕೂಡ ಗ್ರಾಮ ಪಂಚಾಯತಿ ಒಳಗೈತಿ. ತಮಗೆಲ್ಲ ಏನು ಹೇಳ್ಬೇಕಾಗಿಲ್ಲ. ಈ ವ್ಯವಸ್ಥೆ ಒಳಗೆ ಒಂದಾದರೂ ಕರೆಕ್ಟಾಗಿ ನಿಭಾವಣೆ ನಿವಾರಣೆ ಆಗ್ತಿಲ್ಲ.
ಈಗ
ಈಗ ಐದು ದಿವಸ ಆರು ದಿವಸ ಮಳೆ ಆಗೈತೆ ರೀ ನಡಕ.
ಹ್ಞೂ
ಏಪ್ರಿಲ್ ಒಂದನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ಬೇಕಾಗಿತ್ತು.
ಹ್ಞೂ
ಅವಾಗ ಏನಾಯಿತು, ಆಧಾರ್ ಕಾರ್ಡ್ ಚೆಕ್ ಮಾಡಿ ಅಂದ್ರೆ ಅವ್ರು ಈಗ ಒಬ್ಬರು ದುಡಿಯೋರು ಬರ್ತಿರ್ತಾರೆ.
ಹ್ಞೂ
ಅವಾಗ ರೊಕ್ಕ ಬರ್ಲಿಕ್ಕಂದ್ರೆ ನಮ್ಮನ್ನ ಬಂದು ಪಂಚಾಯತ್ ಬಂದು ಅವರೇ ಕುಂದಿರ್ತಾರೆ.
ಹ್ಞೂ
ಅವಾಗ ಆಧಾರ್ ಕಾರ್ಡ್ ಚೆಕ್ಕಿಂಗ್ ಮಾಡಿಸ್ತೀವಿ.
ಹ್ಞೂ
ಅದು ಇನ್ನೊಂದು ಮೇಟ್ಸ್ಗೆ ನಾ ಎರಡು ಮೂರು ದಿವಸ ಟ್ರೈನಿಂಗ್ ಕೊಡ್ಸೀವಿ.
ಹ್ಞೂ
ಇವರು ಆರು ನಂಬರ್ ಸಿಕ್ಸ್ ನಂಬರ್ನಲ್ಲಿ ಬರೆಸಿ ಒಂದು ಸಹಿ ಮಾಡಿ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ
ಅವ್ರು ಏ ಒಮ್ಮಕ್ಲೆ ಇವತ್ತು ಎರಡ್ನೂರು ಮಂದಿ ಇವತ್ತು ಕೊಟ್ಟಾರ ಅಂತಂದ್ರೆ ನಾಳೆ ಎರಡ್ನೂರ ಎಪ್ಪತ್ತು ಮಂದಿ ಬಂದಾರ.
ಹ್ಞೂ
ಆ ಎಪ್ಪತ್ತು ಮಂದಿಗೆ ಉತ್ತರ ಕೊಡೋರು ಯಾರು? ನಾವಲ್ಲ.
ಹ್ಞೂ
ಆ ಎಪ್ಪತ್ತು ಮಂದಿಗೆ ನಾವು ಪ್ರೆಸೆಂಟ್ ಕೊಡ್ಬೇಕಲ್ಲ ಮಾಡ್ದವ್ರದ್ದು.
ಹ್ಞೂ ಹ್ಞೂ
ಅದನ್ನು ಮಾಡ್ಸೀವಿ. ಮೊನ್ನೆ ಎರಡ್ನೂರು ಮಂದಿ ಇದ್ದಿದ್ದು ಎರಡ್ನೂರ ಎಪ್ಪತ್ತು ಮಂದಿ ಬಂದಿದ್ರು.
ಹ್ಞೂ
ಒಂದು ದಿವಸದ ಜಿ ಪಿ ಎಸ್ ಹಾಕಿ ಅವ್ರು ಕೆಲಸ ಮಾಡಿದ್ರು.
ಹ್ಞೂ
ಎಪ್ಪತ್ತು ದಿವಸ ಎಪ್ಪತ್ತು ಮಂದಿದು ನಾವು ಪ್ರೆಸೆಂಟ್ ಕೊಟ್ಟೀವಿ.
ಹ್ಞೂ
ಅದ್ರ ಪ್ರಕಾರ ನಾವು ಏನು ಐತಲ್ಲ ಅದನ್ನ ಅದನ್ನೆಲ್ಲ ಸರಿಪಡಿಸ್ತೀವಿ ನಾವು.
ಕೆಲಸ ತಗೊಂಡಿತ್ತು.
ಅಲ್ಲಿ ಸರಿಪಡಿಸುವಂಥ ಅಲ್ಲ, ಈಗಿನ ವ್ಯವಸ್ಥೆ ಬಗ್ಗೆ ನಿಮ್ಮ ಅಭಿಪ್ರಾಯ, ಈಗಿನ ವ್ಯವಸ್ಥೆ ಬಗ್ಗೆ ಮಾತಾಡಿದ್ರು.
ಇಟ್ ವಯಸ್ಸು ಹ್ಞೂ ಇಲ್ಲ, ಈಗ ಹೊಲ ಈಗ ಈಗ ಎರಡು ಎರಡು ದಿವಸ ಎರಡನೇ
ಈಗ ಎಷ್ಟು ದಿನ ಆಯ್ತು ಪ್ರೆಸೆಂಟ್ ಕೆಲಸ ಸಲುವಾಗಿ? ನಾವು
ಎರಡನೇ ದಿವಸ
ದಿವಸ ಎರಡನೇ
ಏಳು ಎರಡನೇ ದಿವಸ ಅಲ್ಲ, ಈ ಒಂದು ಏನು ಕೆಲಸ ಕಾರ್ಯಗಳೊಳಗೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ನೆರಳಿನ ವ್ಯವಸ್ಥೆ ಸರಿಯಾಗಿಲ್ಲ, ಅವ್ರಿಗೇನು ಮೂಲ ಸೌಕರ್ಯ ಅದು ಎಲ್ಲ ನೀರಿನ ವ್ಯವಸ್ಥೆ ನೆರಳಿನ ವ್ಯವಸ್ಥೆ ಅದೇನೂ ಇರದೇ ಹೋದರೂ ಸಹಿತ ಆರೋಗ್ಯ ಇಲಾಖೆಯಿಂದ ಒಬ್ಬರಾದ್ರೂ ಬರ್ಬೇಕಿತ್ತು.
ಇಲ್ಲ ಈಗ
ಅವ್ರು ಬರದೇ ಬಂದಿಲ್ಲ ಬಂದಿಲ್ಲ ಅಂದರೂ ಕೂಡ ಅವ್ರಿಗೆ ಕೆಲಸ ಮಾಡೋಕ್ಕಾದ್ರೂ ಬಂದಿರ್ತಾರಲ್ಲ, ಅವ್ರಿಗೆ ಕೆಲಸ ಆದ್ರೆ ಕರೆಕ್ಟಾಗಿ ಕೊಡುವಂಥ ಕೆಲಸ ಗ್ರಾಮ ಪಂಚಾಯತಿಯವರು ಮತ್ತು ಮೇಟ್ನವರು ನೀವು ನೀವು ಮಾತಾಡ್ಕೊಂಡು ಕೊಡ್ಬೇಕು.
ಇನ್ನೊಂದು ಇನ್ನೊಂದು ಏನು ಪ್ರಾಬ್ಲಮ್ ಆಗೈತ್ರಿ,
ಅಷ್ಟೆಲ್ಲ ಟ್ರೈನಿಂಗ್ ಕೊಟ್ಟರು ಸಹಿತ ಮೇಟ್ ಈ ಬೇಜವಾಬ್ದಾರಿತನ ಯಾಕೆ ಮಾಡಿದ್ರು?
ಒಂದು ಒಂದು ನಿಮಿಷ.
ಹಾಕ್ರಿ ಈ ದಂಡನ ಅವ್ರ ಮೇಲೆ ಮೇಟ್ ಮೇಲೆ ಹಾಕ್ರಿ.
ಇನ್ನೊಂದು ಇವತ್ತ ಏಳನೇ ತಾರೀಕು ಇವತ್ತ ಏಳನೇ ತಾರೀಕು ಇನ್ನೊಂದು ಹದಿನೈದು ದಿವ್ಸ ಒಳಗೆ ಮಳೆ ಚಾಲೂ ಆಗತ್ತೆ.
ನೀವು ಗ್ರಾಮ ಪಂಚಾಯತಿಯಿಂದ ಟ್ರೈನಿಂಗ್ ಕೊಟ್ಟರು ಸಹಿತ ಈ ರೀತಿ ಯಾಕೆ ಮಾಡಿದ್ರು ಅವರು? ಹ್ಞೂ
ಹೊಲ ಕೊಡೋರು ಯಾರೂ ಇಲ್ಲ.
ಹ್ಞೂ
ವಡ್ಡಿಗೆ ಈಗ ಇನ್ನೊಂದು ಇಪ್ಪತ್ತು ದಿವ್ಸಕ್ಕೆ ಬಿತ್ತೀವಿ ಬಿತ್ತೀವಿ ಏನೋ ಒಂದು ಹಿಡ್ಕೊಂಡು ಒಂದು ಹೊಲ ಏನೋ ಒಪ್ಸೇವಿ ನಾವು.
ಹ್ಞೂ
ಈ ಮಗ್ಳಿದ್ದವ್ರದ್ದು ಅವ್ರಿಗೆ ಒಪ್ಸೇವಿ. ಇವ್ರು ಕೆಲಸ ಕೊಡೋಕೆ ಹೊಲ ಕೊಡ್ಬೇಕಲ್ಲ, ನೇಗಲ ಮಾಡಿ ಹರಗಿ ಎಲ್ಲ ರೆಡಿ ಇಟ್ಕೊಂಡಾರೆ ಬಿತ್ತಿದಾಗ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೊಡೋರು ಅವ್ರನ್ನ ನಾವು ಕನ್ವಿನ್ಸ್ ಮಾಡ್ಕೊಂಡು ಹೊಲ ಕೊಡಕತ್ತೀವಿ ಈಗ.
ಅಲ್ಲ, ಈ ಈ ಇವಾಗ ಚಾಲೂ ಮಾಡಿದ್ರಿ ನೀವು ಏಪ್ರಿಲ್ ಒಂದರಿಂದನೇ ಸ್ಟಾರ್ಟ್ ಮಾಡ್ಬೇಕಂತ ಐತಲ್ಲ, ಮತ್ತು ಅವಾಗಿಂದ ಸ್ಟಾರ್ಟ್ ಮಾಡ್ಬೇಕು ನೀವು ರೀ.
ಹಾಂ, ಈಗ ಚಲೋ ಅದು ಆ್ಯಕ್ಚುಲಿ ಅದೇ ಹೇಳಿದ್ರಲ್ಲ, ಅದು ಡಿ ಪಿ ಸಿ ಅಪ್ರೂವಲ್ ಸ್ವಲ್ಪ ಲೇಟ್ ಮಾಡಿದ್ರು.
ಹ್ಞೂ
ನಮ್ಮಲ್ಲಿ ನಾವು ಲೆಟ್ರ್ ಗ್ರಾಮ ಪಂಚಾಯತಿ ಟೆಕ್ನಿಕಲ್ ಪ್ರಾಬ್ಲಮ್ ಗ್ರಾಮ ಪಂಚಾಯತಿ ಲೆಟ್ರ್ ಹಾಕಿದ್ರು ನಮ್ಮ ಪಿ ಡಿ
ಟೆಕ್ನಿಕಲ್ ಪ್ರಾಬ್ಲಮ್ ಐತೆ ನಾವು
ಹ್ಞೂ ಅಲ್ಲ, ಅದು ಬಿಫೋರ್ ನೀವು ಅದು ಇಂಟಿಮೇಷನ್ ಕೊಟ್ಟಿರ್ಬೇಕು ಮೇಲಾಧಿಕಾರಿಗಳಿಗೆ ಈ ರೀತಿ.
ಅವ್ರ ಮೇಡಮ್ ಅವರು. ಇಲ್ಲ ಇಲ್ಲ, ನಾವು ತಾಲೂಕ್ ಪಂಚಾಯತಿ ಕಳಿಸ್ಬಿಟ್ಟಿದ್ವಿ.
ಹ್ಞೂ
ಆ ತಾಲೂಕ್ ಪಂಚಾಯತಿ ಅದು ಜಿಲ್ಲಾ ಪಂಚಾಯತಿಗೆ ಡಿ ಪಿ ಸಿ ಅಪ್ರೂವಲಿಗೆ ಪೆಂಡಿಂಗ್ ಉಳಿದಿತ್ತು.
ಹ್ಞೂ ಹ್ಞೂ
ಮತ್ತು ಮೇಡಮ್ ಅವ್ರಿಗೆ ಯಾಕೆ ಆಗಿಲ್ಲ ಅಂತ ವಿಚಾರ ಮಾಡಿದಾಗ ಪೆಂಡಿಂಗ್ ಉಳಿದಿತ್ತು ಅದು ಜಿಲ್ಲಾ ಪಂಚಾಯತಿ ಒಳಗೆ.
ಹ್ಞೂ ಹ್ಞೂ
ಅದು ಆಗಿಂದ ನಾವು ಇದನ್ನ ಮತ್ತು ಅವ್ರು ಅಪ್ರೂವ್ ಕೊಟ್ರಲ್ಲ, ಅಮೌಂಟ್ ಅಪ್ರೂವಲ್ ಕೊಟ್ಟರೆ ಇವ್ರಿಗೆ ನಾವು ಎನೆ ಮರಕಕ್ಕೆ ಬರ್ತಾ ಅದನ್ನ ಈಗೆಲ್ಲ ಸರಿಪಡಿಸ್ಕೊಂಡು ಅವ್ರಿಗೆ ಕೆಲಸ ಕೊಟ್ಟಿವಿ ಈಗ.
ಹ್ಞೂ ಸರಿ, ಏನೋ ಕರೆಕ್ಟ್, ಏನೋ ಟೆಕ್ನಿಕಲ್ ಇಶ್ಯೂಯಿಂದ ನೀವು ಈ ಕೆಲಸ ಸ್ಟಾರ್ಟ್ ಮಾಡಿದ್ರಿ.
ಹಾಂ,
ಈಗ ಮಾಡೋ ಮಾಡಿರೋದು ತಪ್ಪಂತ ಹೇಳತ್ತಿಲ್ಲ, ಮಾಡೀರಿ, ಅದನ್ನ ಸರಿಯಾದ ರೀತಿ ಒಳಗೆ ನಿಭಾಯಿಸುವಂಥ ಕೆಲಸ ತಾವು
ನಾಳೆ
ಈಗ ನಾಳೆ ಸರಿಪಡಿಸ್ತೀವಿ, ನಾಳೆ ಸರಿಪಡಿಸ್ತೀವಿ.
ಮಾಡ್ಬೇಕಂತೇಳಿ.
ಏನಾರ ಅದ್ರ ಬೇಜವಾಬ್ದಾರಕ್ಕೆ ನಾವು ಅದಕ್ಕೆ ಪಂಚಾಯತಿ ಇದ್ರೆ ನಾವು ಕ್ಷಮಿಸ್ತೀವಿ. ಏನಾರ ಎಲ್ಲರಿಗೆ ಏನಾರ ಕ ತಪ್ಪಾಗಿದ್ರೆ
ಏನಿಲ್ಲ, ಸರಿಯಾದ ರೀತಿ ಮೇಟ್ ಸರಿಯಾದ ರೀತಿ ಕೆಲಸ ಮಾಡ್ತಕ್ಕಂಥವ್ರನ್ನ ಅವ್ರಿಗೆ ಹೇಳ್ರಿ.
ಮೇಡ್ಸಿಂತ್ರ ಇನ್ನೂ ಅವ್ರಿಗೆ ತಿಳುವಳಿಕೆ ಕೊಟ್ಟು ಅವ್ರಿಗೆ
ಈಗ ಬಿಸಿಲಾಗ ಕೆಲಸ ಮಾಡಂತಂದ್ರೆ ನಿಮ್ಗಾಗೋಲ್ಲ, ನಮ್ಗಾಗೋಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ಹನ್ನೊಂದು ಗಂಟೆ ಕೆಲಸ ಮಾಡಂತಂದ್ರೆ ಅವ್ರು ಯಾವ ರೀತಿ ಮಾಡ್ಬೇಕು?
ಬ್ಯಾಸ್ಗಿ ಒಳಗೆ ಹನ್ನೊಂದುವರೆ
ಅಥವಾ ಬೇರೆ ಒಂದು ಕೆಲ್ಸಕ್ಕೆ ಹೋಗಿರ್ತಾರೆ, ಈ ಕೆಲ್ಸಕ್ಕೆ ಬರದೇ ಹೋದ್ರೆ ಇನ್ನೊಂದು ಎಲ್ಲೋ ಊರಾಗ ಒಂದು ಕೆಲಸ ನೋಡ್ತಿರ್ತಾರೆ, ಈ ಕೆಲಸ ಸಿಗ್ತೈತೆ ಅಂತ ಹೇಳ್ಕೊಂಡು ಮೂವತ್ತು ರೂಪಾಯಿ ಖರ್ಚು ಮಾಡಿಕೊಂಡು ಅದನ್ನು ಕೂಡ ತಮ್ಮ ಓನಾಗಿ ಖರ್ಚು ಮಾಡಿಕೊಂಡು ನೀರಿನ ಬಾಟ್ಲಿ ತೊಗೊಂಡು ಬುತ್ತಿ ಕಟ್ಕೊಂಡು ಇಲ್ಲಿಂತ್ರ ಬಂದಿರ್ತಾರೆ ರೀ.
ನಾವು ಯಾರಿಗೆ ಕೊಡು ಅಂತ ಹೇಳ್ರಿ, ನಾವು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಯಾ ಒಂದು ನಿಮಿಷ ಒಂದು ನಿಮಿಷ ಗಾಡಿಯಾರು ಅಂತಾರ.
ಹ್ಞೂ ಹ್ಞೂ ಅಲ್ಲಲ್ಲ.
ನಾವು ಪಂಚಾಯತಿ ಹೋರಿ ಅಂತ ನಾವ್ ಹೇಳಿಲ್ಲ.
ಅಲ್ಲ, ಹೇಳಿಲ್ಲಲ್ರಿ. ಈಗ ಮತ್ತೆ ಅವ್ರಿಗೆ ಇಲ್ಲಿ ಕರ್ಕೊಂಬರುವಂಥ ವ್ಯವಸ್ಥೆ ಹೆಂಗ್ರಿ?
ಅದನ್ನ ಹೇಳ್ಬಿಡ್ರಿ, ಐದು ಕಿಲೋ ಇಲ್ಲ.
ರೊಕ್ಕ ಕೊಡ್ಬಾರ್ದು ಅಂತ ಅವ್ರಿಗೆ ನಾವು ಅವ್ರಿಗೆ ಸೋರಿ ಅಂತ ನಾವ್ ಹೇಳಿಲ್ಲ. ಆ ಹೊಲದವ್ರಿಗೆ ಟ್ರ್ಯಾಕ್ಟರ್ಗೆ ಹೇಳ್ಕೊಂಡು ನಿಮ್ ಕೆಲಸ ಮಾಡ್ಸೋರಿ ಅಂತ ಒಂದ್ ಹೇಳಿವಿ ಅವ್ರಿಗೆ.
ಅಲ್ಲ, ಅದು ಅನುಕಂಪದ ಆಧಾರಿತವಾಗಿ ಹೇಳಿರಿ. ಅಲ್ಲ, ಇವತ್ತಿನ ಈ ಈ ಕಾರ್ಮಿಕರ ಗತಿ ಏನಂತ, ಈಗ ಖರ್ಚು ಮಾಡ್ಕೊಂಡ್ ಬಂದ್ಬಿಟ್ಟಾರ, ಅದ್ರೊಳಗೆ ಮೂವತ್ತು ರೂಪಾಯಿ ಹೋಗುತ್ತೆ. ಆದ್ರೆ ಇವತ್ತಿನ ಕೂಲಿ ಇಲ್ಲಲ್ಲ ಅವ್ರಿಗೆ.
ಅದನ್ನ ಇವತ್ತಿಂದ ನಾವು ಪ್ರೆಸೆಂಟ್ ಕೊಡ್ಬೇಕಲ್ಲ. ಇವತ್ತಿನ ಏನ್ ಕೆಲಸ ಐತಲ್ಲ, ಇವತ್ತಿನ ಪ್ರಾಬ್ಲಮ್, ಇವತ್ತಿನ ಅವ್ರು ಕೆಲಸ ಮಾಡಿಲ್ಲಲ್ಲ, ನಾಳೆಗೆ ಅದನ್ನ ಡಬಲ್ ಮಾಡ್ಬೇಕು ಅವ್ರು. ಇವತ್ತಿಂದ ಈಗ ಖಾಲಿ ಮುನ್ನೂರ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತೀವಲ್ಲ, ಅದ ಮುನ್ನೂರ ಎಪ್ಪತ್ತು ರೂಪಾಯಿ ಅವ್ರದ ಒಂದ್ ಪಡ ಐತಲ್ಲ, ನಾಳೆಗೆ ಮುಂಜಾನೆ ಅವ್ರಿಗೆ ಮಾಡ್ಲಿ.
ಅದೇ ಸಮಯಕ್ಕೆ ಬಂದು ಅವ್ರು ಮಾಡ್ಬೇಕು.
ಯಾಕಂದ್ರ ನಾವು ಅದ್ರೊಳಗ ಸಿಕ್ಕೊಳ್ಳೋದು ಬೇಡ. ಇನ್ನ ನೀವು ನೀವು ಕೆಲಸ ಮಾಡಿಲ್ಲ, ರೊಕ್ಕ ಹಾಕಿರ ಅಂತ ನಮ್ಮನ್ನ ನೀವು ಕೇಳೋದು ಬೇಡ.
ಮೊನ್ನೆ ನೀವಾಗ ಕೇಳ್ತೀರಿ, ನಾಳೆ ವಾಪಸ್ ಬಂದು ಅವ್ರ ಹದಿನೈದು ಇಪ್ಪತ್ತೇಳು ಮಂದಿ ವಾಪಸ್.
ಹ್ಮ್ ಹ್ಮ್ ಎಷ್ಟು ಗಂಟೆಗೆ ಬಂದಿರಿ ನೀವು ಕೆಲ್ಸಕ್ಕೆ?
ನಾವ್ ಏನ್ ಮಾಡ್ಬೇಕು? ನಾವು ಆರು ಗಂಟೆಗೆ ಕೆಲ್ಸಕ್ಕೆ ಬಂದೀವಿ ನಾವ್ ಇಲ್ಲಿ.
ಆರು ಗಂಟೆಗೆ ಇಲ್ಲಿ ಕೆಲ್ಸಕ್ಕೆ ಬಂದಿರಿ.
ಆರು ಗಂಟೆಗೆ ಕೆಲ್ಸಕ್ಕೆ ಬಂದೇವಿ, ಹೌದಾ? ಅವರು ಈಗ ಮೇಡ್ಸ್ ಏನಾಗಿದ್ರಲ್ಲ, ಅವ್ರು ಅಲ್ಲಿಂತ್ರ ಜಿ ಪಿ ಎಸ್ ಮಾಡ್ಕೊಂಡು ಅವ್ರು ಇದನ್ನ ಮಾಡ್ಕೊಂಡ್ ಬರೋದು ಅವ್ರ ಜವಾಬ್ದಾರಿ ಇರ್ತದೆ.
ಜವಾಬ್ದಾರಿ.
ಅವರು ಅದನ್ನ ಮಾಡಿಲ್ಲ. ಒಮ್ಮಕ್ಳ ಇಲ್ಲಿ ಬಂದು ನಮಗೆ ಏನಂದ್ರ, ನಾವು ಮಾಡಿಸಿಲ್ಲ, ನಿಮ್ದು ಇದು ಬಂದಿಲ್ಲ ಅಂತೇಳಿ ಅಂದ್ರೆ, ಎಣ್ಣೆ ಮರ ಹಾಕಿಲ್ಲ ಅಂತೇಳಿ, ಲಿಸ್ಟ್ ಬಂದಿಲ್ಲ ಅಂತ ಹೇಳಿದ್ರ. ಹೊಳ್ಳಿ ಕಟ್ ನಮಗೆ ಏನಂದ್ರ ಅವ್ರು, ನಾವು ಹೋಗಿ ಮಾಡ್ಸ್ಕೊಂಡ್ ಬರ್ತೀವಿ ಅಂತೇಳಿ ನಮ್ಮ ಹೆಸರು ಬರ್ಕೊಂಡು ಹೋಗಿ ಮಾಡ್ಸ್ಕೊಂಡ್ ಬಂದಾರ, ಹೌದಾ? ಮಾಡ್ಸ್ಕೊಂಡ್ ಬಂದು ಈಗ ನಮಗ ಈಗ ಅವರು ಇಪ್ಪತ್ತೊಂಬತ್ತು ಮಂದಿ ಹೆಣ್ಮಕ್ಳು ಅದಾರ, ಐದು ಮಂದಿ ಗಂಡ ಮಕ್ಳು ಅದೇವಿ ನಾವು. ಈಗ ನಮಗ ಪಡ ಕಡಿ ಅಂತಾರ ಅವ್ರು. ನಾವ್ ಹೆಂಗ್ ಕಡಿಬೇಕು?
ಈಗ ಸಮಯ ನೀವು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದ ಸಮಯ ಎಷ್ಟು ರೀ?
ಸಮಯ ಆರು ಗಂಟೆಗೆ ನಾವ್ ಇಲ್ಲಿ ಕೆಲಸ.
ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿ ಕೆಲ್ಸಕ್ಕೆ
ಆರರಿಂದ ಏಳು ಗಂಟೆ, ಆರೂವರೆ ಇಷ್ಟ.
ಆರೂವರೆ. ಇಲ್ಲಿ ಈ ಸಮಯ ಎಷ್ಟು ಗಂಟೆ ಆಗೈತಿ?
ಈ ಸಮಯ ಏಟಾತ್ ನೋಡುವ, ಹನ್ನೊಂದು ಗಂಟೆ ಆತ.
ಹಾಂ, ಹೇಳ್ರಿ.
ಎರಡನೇ ದಿನ ರೀ ನಾವು ಕೆಲ್ಸಕ್ಕೆ ಬಂದಿದ್ದು.
ಹ್ಞೂ ರೀ.
ಒಂದನೇ ದಿನ ಕೆಲ್ಸಕ್ಕೆ ಬಂದಾಗನು ಮನ್ಯಾಗ ಅವ ಕಾರ್ಯ ಐತೆ ಅಂತ ಹೇಳಿ ಏನೋ ಅವತ್ತು ಅನಾನುಕೂಲ ಮಾಡ್ಕೊಡ್ಲಿಲ್ಲ ನಮಗ.
ಹ್ಞೂ ರೀ.
ಹೊಳ್ಳಿ ಅವತ್ತು ಕೆಲಸ ತೊಂದ್ರು ನಿನ್ ಜಿ ಪಿ ಎಸ್ಸಿಗೆ ಒಮ್ಮೆ ಹೋಗಿ ಹೊಳ್ಳಿ ಬಂದು.
ಕರೆಕ್ಟ್ ಕರೆಕ್ಟ್ ಯಾರ ಮನೆ ಕಾರ್ಯ ಐತೆ ಅಂತಂದು ಹೇಳಿದ್ರಿ?
ನಮ್ಮ ಮೇಟ್ಸ್.
ಆ ಮೇಡ್ಸ್ ಮನೆ ಕಾರ್ಯ ಐತೆ ಅಂತೇಳಿ ಕೂಲಿ ಇದು ಕೆಲಸ ಸ್ಟಾಪ್ ಮಾಡ್ಯಾರ.
ಎಣ್ಣೆ ಮರ ಹಾಕ್ಸಿಲ್ಲ ಅವತ್ತು.
ಎನ್ ಎಮ್ ಆರ್ ಹಾಕ್ಸಿಲ್ರಿ.
ಹ್ಮ್, ಅವತ್ತ ಕೆಲಸ ತೊಂದ್ರು ಹೊಳ್ಳಿ ಜಿ ಪಿ ಎಸ್ ಮೊನ್ನೆ ಎಣ್ಣೆ ಮರ ಹಾಕ್ಸಿ ನಿನ್ನೆ ಜಿ ಪಿ ಎಸ್ ಮಾಡಿದ್ರು ನಮ್ದು.
ಹ್ಮ್ ಹ್ಮ್
ಹೆಂಗ್ ಮಾಡಿದ್ರು, ಒಂದ್ಸರ ಬಂದು ನಾಲ್ಕು ತಾಸಿಗೆ ಹೊಳ್ಳಿ ಓಪನ್ ಆಗತ್ತಂತ.
ಹ್ಮ್.
ಒಂದ್ಸರ ಬಂದು ಹೋಗಿ ಹೊಳ್ಳಿ ಒಂದ್ಸರ ಬಂದ್ವಿ. ವ- ಗಾಡಿನೂ ಬಿಟ್ಟಿಲ್ಲ ಪಂಚಾಯತ್ ವತಿಲಿಂತ್ರ. ಈಗ ನಾವ ಕೊಟ್ಟು ಬರೋದು ಅಂದ್ರ ಸಮಸ್ಯೆ ಈಗೆಲ್ಲ.
ಬಟ್ ನೀವ ಖರ್ಚು ಮಾಡ್ಕೊಂಡು ನೀವ ಗಾಡಿ ತಗೊಂಡು ಕೆಲ್ಸಕ್ಕೆ ಬರಾಕತ್ತೀರಿ.
ಬಂದ್ವಿ.
ಹೌದು ಹೌದು ಹೌದು.
ಪಂಚಾಯತಿ ವತಿಯಿಂದ ಏನೂ ಸೌಲಭ್ಯ ಇಲ್ಲ.
ಅಲ್ಲ, ಮೇ ಮೇಡ್ಸ್ ಯಾರು ಅದಾರ ಇಲ್ಲಿ? ಎಲ್ಲಿ ಅದಾರ್ರಿ ಅವ್ರು? ಅದ ಅದಾರನ್ರಿ ಇಲ್ಲಿ?
ಇದ್ದಲ್ಲೇನ ಹೋಗಿ ಕೊಡ ಅಂದ್ರೆ ನಾವು ಅಲ್ಲೇ ಹೋಗಿನ ಅವ್ರಿಗೆ ನಮ್ಮ ಆಧಾರ್ ಕಾರ್ಡ್ ನಂಬರ್, ಇದು ಜಾಬ್ ಕಾರ್ಡ್ ನಂಬರ್ ಹೋಗಿ ಕೊಟ್ಟಿವಿ. ಕೊಟ್ರು ಆ ಥರ ಮಾಡಿದ್ರು. ಹೋಲ್ ಬಿಡ ಅಂತ ಅಡ್ಜಸ್ಟ್ ಮಾಡಿದ್ವಿ. ಇವತ್ತು ನಾವು ನಿಮ್ ಜಿ ಪಿ ಎಸ್ ಆಧಾರ ನಮ್ಮ ಒಂದು ಮೂವತ್ತೈದು ಜನದ ಎಣ್ಣೆ ಮರ ಹಾಕ್ಸಿಲ್ಲ. ನಾವು ಕೆಲ್ಸಕ್ಕೆ ಬರೋರು ಬರಲ್ದಾರು ಬರಲ್ದಾರು ಹಾಕ್ಯಾರ. ಅದ ಶಿವಣ್ಣ ಅದನ್ನಲ್ಲ, ಬೇರೆದಾರು ಬರಲ್ದಾರು ಅಷ್ಟ್ರು ಹಾಕ್ಯಾರ ಇವತ್ತು ಎಣ್ಣೆ ಮರ.
ಯಾಕೆ ಹಾಕಿಲ್ಲ?
ಬಟ್ ಮನೇಲಿ ಕುಂತವ್ರು ಎನ್ ಎಮ್ ಆರ್ ಹಾಕ್ಯಾರ, ಇಲ್ಲಿ ಕೆಲ್ಸಕ್ಕೆ ಬಂದಂಥವ್ರು ಎನ್ ಎಮ್ ಆರ್ ಹಾಕಿಲ್ಲ.
ಹಾ, ಮತ್ತೆ ಈಗ ನಮಗ್ ಸಮಸ್ಯೆ, ಬೆಳಗ್ಗೆ ಈಗ ನಮ್ದು ಏಳು ಗಂಟೆಕ ಜಿ ಪಿ ಎಸ್ ತಗೊಂಡಿದ್ರು ಅಂದ್ರ ಈಗ ಹೊಳ್ಳಿ ಅವ್ರು ತಗೊಂತಾರ, ಈಗ ಮನೆಗೆ ಹೋಗ್ಬಿಡ್ತೀವಿ. ಈಗ ನಮ್ಮ ಮನ್ಯಾಗ ಅತ್ತಿ ಮಾವ ಇದ್ದಾರ.
ಇದ್ರ ಬಗ್ಗೆ ಪಿ ಡಿ ಒ ಅಧಿಕಾರಿಗಳು ಬಂದಿದ್ರಲ್ಲ, ಏನಾದ್ರು ಇವ್ರು ಇದ್ರ ಬಗ್ಗೆ ಹೇಳಿದ್ರೇನ ಅವ್ರಿಗೆ?
ಏನೋ ಇವತ್ತು ಇನ್ನೂ ಮಾಹಿತಿ ತಗೊಂಡೆ.
ಹ್ಞೂ ರೀ.
ಕಡಿ ಬರ್ರಿ ಕಡಿ ಬರ್ರಿ ಅಂದ್ರು. ಇಪ್ಪತ್ತೊಂಬತ್ತು ಮಂದಿ ಹೆಣ್ಮಕ್ಳು, ಐದು ಮಂದಿ ಗಂಡ್ಮಕ್ಳು ಅದಾರ. ಈಗ ಹೊಸರು ಕೂಡ ಆಗಿದ್ರ ನಾವ್ ಅಲ್ಲಿ ಇಬ್ರು ಇಲ್ಲಿ ಅಡ್ಜಸ್ಟ್ ಆಕಿದ್ವಿ.
ಹಿಂಗ ಅಡ್ಜಸ್ಟ್
ಈಗ ಅವ್ರೆಲ್ಲ ಕಡ್ದು ಮನೆಗ್ ಹೋದ್ರ ನಾವ್ ಅವ್ರ ಇಪ್ಪತ್ತೊಂಬತ್ತು ಹೆಣ್ಮಕ್ಳನ್ನ ತಗೊಂಡು ಐದು ಮಂದಿ ಗಂಡ್ಮಕ್ಳ ಕೆಲಸ ಹೆಂಗ್ ಮಾಡ್ಬೇಕು?
ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿ ವ್ಯವಸ್ಥೆ ಸರಿಯಾಗಿ ಇದನ್ನ ನಿಭಾಯಿಸ್ತಿಲ್ಲ.
ಸ್ವಲ್ಪ ಹೆಚ್ಚಿಗೆ ಕಡಿ ಅಂದ್ರ ಹ್ಞೂ ಆಯ್ತು ಕಡಿತಿದ್ವಿ. ಮತ್ತೆ ಗಂಡ್ಮಕ್ಳು ಇದ್ದಾರ ಒಂದ್ ಸ್ವಲ್ಪ ದಾಡ್ಸಿದಾವ್, ಹೆಚ್ಚಿಗೆ ಕಡಿತಿದ್ದ.
ಹ್ಮ್ ಹ್ಮ್
ಅದ್ರ ಜೋಡಿ ನಾವ್ ಹೊರ್ತಿದ್ವಿ.
ಹ್ಮ್ ಹ್ಮ್
ಇನ್ನೊಂದು ಏನ್ ಸಮಸ್ಯೆ, ಈಗ ಎನ್ ಎಮ್ ಆರ್ ಸೀಟು ಕೊಟ್ಟಾರ, ಕೊಟ್ರ ಈಗ ಒಂದ್ ಹತ್ತತ್ತು ಮಂದಿ ಐದೈದು ಕೊಟ್ರ ಎಷ್ಟ್ ಕೊಟ್ರ ಗೊತ್ತಿಲ್ಲ ಒಬ್ರಿಗೆ.
ಹೌದು. ಹ್ಞೂ ರೀ.
ಈಗ ಒಬ್ಬ ಹತ್ತು ಮಂದಿ ಲಿಸ್ಟ್ನೊಳಗ ನಮ್ ಕೂಡ ನಮ್ ಕಡೆ ಬಂದಾರ ಐದ್ ಜನದ ಎನ್ ಎಮ್ ಆರ್ ಹಾಕಿದವ್ರಿಗೆ ಜಿ ಪಿ ಎಸ್ ಯಾರ ಕಡೆ ಬಂದೈತಿ ಏನು ಗೊತ್ತೇ ಇಲ್ಲ. ಹಂಗಾದ್ರ ಹೊಂದ್ಕೊಳ್ಳೋದ್ ಹೆಂಗ, ಮಾಡೋದ್ ಹೆಂಗ್ರಿ ಇದನ್ನ ವ್ಯವಸ್ಥೆ?
ಐದು ಮಂದಿ ಆಬ್ಸೆಂಟ್ ಇಟ್ಬಿಟ್ರ ಇಷ್ಟತನ ಕುಂತು ಹೋದ್ರ ಅವ್ರು, ಅವ್ರಿಗೆ ಅನ್ಯಾಯ ಆಗುತ್ತಾ ಇಲ್ಲ?
ಆಗತ್ತೆ ಆಗತ್ತೆ.
ಪಗಾರ ಇಲ್ಲ. ಈಗ ಮೇಳ್ಸಾದಾರ ಹತ್ತು ಮಂದಿ ವಿಚಾರ ಮಾಡಿ ಯಾರ ಕಡೆ ಬಂದವು ಯಾರ
ಅವ್ರದ್ದು ಎನ್ ಎಮ್ ಆರ್ ಆದ್ರೂ ಕೂಡ ಅವ್ರಿಗೆ ಆಬ್ಸೆಂಟ್ ಆಗುತ್ತೆ.
ಬಂದಾರ ಅವ್ರು ಆಲ್ರೆಡಿ ಕೆಲ್ಸಕ್ಕ ಬಂದಾರ.
ಕೆಲ್ಸಕ್ಕೆ ಬಂದಾರ, ಕೆಲಸ ಮಾಡ್ಯಾರ.
ಲೇಟ್ ಆಗ್ಯದಕ್ಕೆ ನಮ್ ಜೋಡಿನ ಬಂದಾರ ಅವ್ರು. ನಿಮ್ಮ ಹೆಸರು ಬಂದಿಲ್ಲ.
ಬಟ್ ನೀವು ಬೆಳಿಗ್ಗೆ ಆರು ಗಂಟೆಗೆ ಬಂದ್ರು ಹನ್ನೊಂದು ಗಂಟೆ ಮೇಲೆ ಬಿಟ್ಟು ಕೆಲಸ ಮಾಡ್ರಿ ಅಂತ ಅನ್ನಕತ್ತಾರ.
ನಮ್ದು ಎಣ್ಣೆ ಮರ ಇಲ್ಲರ್ಕ ನಾವು ಕುಂತೇವ್ರಿ. ಎಣ್ಣೆ ಮರ ಹನ್ನೊಂದು ಗಂಟೆಗೆ.
ಅಲ್ಲ, ಅದು ಅವ್ರ ಜವಾಬ್ದಾರಿ, ಗ್ರಾಮ ಪಂಚಾಯತಿ ಅವ್ರ ಜವಾಬ್ದಾರಿ ಅದು. ಒಟ್ಟಾರೆ ಎನ್ ಎಮ್ ಆರ್ ಹಾಕ್ಸೋದು, ಅವ್ರು ನಿಮ್ಮನ್ನ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಬರೋದು, ಅದೆಲ್ಲದು ಜವಾಬ್ದಾರಿ ಅವ್ರದ್ದು. ನಿಮಗೆ ನೀರು ನೀರಿನ ವ್ಯವಸ್ಥೆ ಕೂಡ ಮಾಡ್ಬೇಕು. ಹೊಳ್ಳಿ ನೀವು ಸಣ್ಣ ಪುಟ್ಟ ಮಕ್ಳಿದ್ರೆ ಅದಕ್ಕೊಬ್ಬರನ್ನ ಕರ್ಕೊಳಕ್ಕೂ ವ್ಯವಸ್ಥೆ ಮಾಡುವಂಥದ್ದು ಅವ್ರದ್ದು. ಹೊಳ್ಳಿ ನೀವು ಇಲ್ಲಿ ಬಿಸಿಲಾಗ ಕುಂದಿರುವಂಥ ಅವಶ್ಯಕತೆ ಇಲ್ಲ. ಪೆಂಡಲ್ ಆಗಲಿ ಅಥವಾ ಏನೋ ಒಂದು ನೆರಳಿನ ವ್ಯವಸ್ಥೆ ಕೂಡ ಗ್ರಾಮ ಪಂಚಾಯತಿಯವ್ರ ವ್ಯವಸ್ಥೆ ಮಾಡ್ಬೋದು. ಅದನ್ನ ಯಾವುದೇ ರೀತಿ ಇದು ಇಷ್ಟು ಫೆಸಿಲಿಟಿ ಒಳಗೆ ಒಳ್ಳೆ ಒಗ್ಗ ಒಂದು ಆರೋಗ್ಯ ಇಲಾಖೆ ಸಿಬ್ಬಂದಿ ಕೂಡ ಇಲ್ಲಿ ಇರ್ಬೇಕು. ಇಷ್ಟು ವ್ಯವಸ್ಥೆ ಒಳಗೆ ಯಾವ್ದಾದ್ರು ಒಂದನ್ನ ಬೆಳವಣಿಗೆ ಗ್ರಾಮ ಪಂಚಾಯತಿಯವರು ಜವಾಬ್ದಾರಿ ತಗೊಂಡು
ಜವಾಬ್ದಾರಿ ತಗೊಳಾರ ಇಲ್ರಿ.
ಮಾಡ್ಯಾರೋ ಏನಿಲ್ರಿ?
ಇಲ್ಲ ಇಲ್ರಿ, ಯಾರು ಜವಾಬ್ದಾರಿನ ತಗೊಂಡಿಲ್ಲ.
ಒಟ್ಟು ಏನೂ ಇಲ್ಲ, ಬರೋದು ನೀವ ಓನಾಗಿ ಖರ್ಚು ಮಾಡ್ಕೊಂಡು.
ನಾವು ಗಾಡಿಗೆ ಮೂವತ್ತ್ ಮೂವತ್ತು ರೂಪಾಯಿ
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಮೂವತ್ತು ರೂಪಾಯಿ ಬಸ್ ಚಾರ್ಜ್ ಕೊಟ್ಟು ಬಂದ ನಮಗ
ಪಗಾರ ಸತ ಇಲ್ಲ.
ಬೇರೆ ಕಡೆ ಇದನ್ ಕೊಟ್ಟಾರ, ನಮ್ದು ಹೆಸರು ನಮ್ ಕಡೆ ನಮ್ಮನ್ ಬೇರೆ ಕಡೆ ಕಳ್ಸ್ಯಾರ. ನಾವ್ ಅವ್ರ ನಾವ್ ಇಲ್ಲ ಅಂತ ಮಾಡ್ಬಿಟ್ರಿ ಅವ್ರಿಗೆ.
ಮತ್ತ ಅವತ್ತಿಂದ ಅವತ್ತ ಚಾರ್ಜ್ ಕೊಡ್ತೇವ್ರಿ ನಾವ್ ಅವ್ರ ಎಣ್ಣಿಗೆ. ಮತ್ತ ಮತ್ತ ಇಲ್ಲಿ ಖಾಲಿ ಕುಂತ ಹೋದ್ರ ಮತ್ತ
ಒಟ್ಟು ನೀವು ಕ ತಮ್ಮ ಖರ್ಚು ಮಾಡ್ಕೊಂಡು ಇಲ್ಲಿ ಮಠ ಬಂದು ಬರ್ಚಾರ್ಜ್ ಕೊಟ್ಕೊಂಡು ಕೆಲ್ಸಕ್ಕೆ ಬಂದ್ರು ಕೂಡ ನಿಮಗೆ ಕೆಲಸ ಇಲ್ಲ.
ಮತ್ರಿ ಈಗ ಮಧ್ಯಾಹ್ನ ಮೇಲೆ ಈ ಬಿಸಿಲಿಗೆ ಕೆಲಸ ಮಾಡಂದ್ರ ನಾವ್ ಮಾಡೋದ್ ಹೆಂಗ್ರಿ ಹಿಂಗ? ಹೌದಿಲ್ರಿ? ನಾವ್ ಟೈಮ್ ಪ್ರಕಾರ ಬಂದಿರ್ತೇವಿ, ದುಡಿಸ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು, ದುಡ್ಯಾಕ ಬಂದಿರ್ತೇವಿ ನಾವು.
ಅದನ್ನ ಏನ್ ಮಾಡ್ಬೇಕ್ರಿ ಸರ್ ಅಂದ್ರ?
ಈಗ ಎನ್ ಎಮ್ ಆರ್ ನೀವು ಹೇಳಿದ್ರಲ್ಲ, ನೀವಾಗ್ಲೇ ಹೋಗಿ ಅವ್ರಿಗೆ ಬುಕ್ ಬುಕ್ ಕೊಟ್ಟು ನಿನ್ನೆ ದಿನ ಎನ್ ಎಮ್ ಆರ್ ಹಾಕ್ಸಂದ್ರು ಕೂಡ ಅವ್ರು ಹಾಕ್ಸಿಲ್ಲ.
ನೀನ್ ಹಾಕ್ಸಿಲ್ರಿ, ಇವತ್ತು.
ಮೇಡ್ಸಿಗೆ ಜವಾಬ್ದಾರ ಅಂತ ಪಂಚಾಯತ್ ಹೇಳ್ಯಾರ.
ಹಾ.
ಮೇಡ್ಸ್ ಹಾಕ್ಸಿಲ್ಲ.
ಹ್ಮ್ ಹ್ಮ್ ಮೇಡ್ಸ್ ಹಾಕ್ಸಿಲ್ಲ. ಮೇಡ್ಸ್ ಏನು ಕಾರಣ ನಿಮ್ಗೆ ಹೇಳಿದ್ರಿ ಈಗ?
ಏ, ಇಬ್ರು ಆಗ್ಯಾರ. ಅವ ಹಾಕ್ಸನಂತ ನಾನು, ನಾ ಹಾಕ್ಸನಂತ.
ಬೇಜವಾಬ್ದಾರಿತನ.
ಹೊಳ್ಳಿ ಇನ್ನೊಂದು, ಈ ಹತ್ತು ಜನ ಅದೀವಿ ನಾವು. ಯಾರೋ ಒಬ್ರು ನಿಮ್ದು ಹಾಕ್ತೀನಂದ್ರು ನಾ ಅದಕ್ ಬಿಟ್ಟೆ. ಯಾರು ಹತ್ತು ಜನದಾಗ ಯಾರೋ
ವಿಚಾರ ಮಾಡ್ಬೇಕ್ರಿ. ನಮ್ ಮೂವತ್ತ್ ಮಂದಿ ಬಂದಿಲ್ಲ ಅಂದ್ರ.
ಇಷ್ಟ್ ಜನ ಇರ್ತಾರ, ಇಷ್ಟ್ ಜನ ಇರ್ತಾರ, ನನಗ್ ಗೊತ್ತಾಗೋಲ್ದು. ಹತ್ತು ಜನದಾಗ ಒಬ್ಬ ಮನುಷ್ಯ ಮುಖ ಗೊತ್ತಾಗೋಲ್ಲ.
ಹೌದು, ಅಲ್ಲ ಮೇಡ್ಸ್ ಯಾರ್ರಿ ಅವ್ರು? ಇಬ್ರು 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 ಅಂದ್ರಲ್ಲ.
ಜಕ್ಕನ್ನವರ್.
ಆಯ್ತು ಆಯ್ತು ರೀ. ನಿಮ್ಮ ಹೆಸರು ರೀ?
ಲಕ್ಷ್ಮೀ ಚೇಗ್ರೆಡ್ಡಿ.
ನಿಮ್ದು ರೀ?
ದ್ರಾಕ್ಷಾಯಣಿ ಸಿರೋಳು.
ಆಯ್ತು. ಇರ್ಬೇಕನ ಇಲ್ರಿ ಅವ್ರು? ಅಲ್ಲಿ ನಾನು ನಾನು ಅಲ್ಲಿ ನಾನು ಏನು ಕೇಳಾತೇನ್ರಿ, ಕೆಲಸ ನಡಿಬೇಕಾದ್ರೆ ಅವ್ರು ಇರ್ಬೇಕೋ ಬೇಡ ಆರೋಗ್ಯ ಸಿಬ್ಬಂದಿ ಅಲ್ಲಿ?
ಅವ್ರಿಗೂ ಗೊತ್ತಿರ್ತೈತಿ, ಸರ್ಕ್ಯುಲರ್ ಇರ್ತೈತ್ರಿ.
ಅಲ್ಲಿ ಸರ್ಕ್ಯುಲರ್ ಇರ್ತೈ ಅಲ್ಲ ಇರ್ತೈತ್ರಿ. ನೀವು ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಕೆಲಸ ಸ್ಟಾರ್ಟ್ ಆಗುತ್ತಪ್ಪ ಅಂದ್ರೆ ಫಸ್ಟ್ ಏಡ್ ಸಿಬ್ಬಂದಿ ಅಲ್ಲಿ ಎಲ್ಲಿ ಅದಾರ ರೀ? ಅದು ನಿಮ್ಮ ಜವಾಬ್ದಾರಿ ಅದ, ಗ್ರಾಮ ಪಂಚಾಯತಿಯವ್ರ ಜವಾಬ್ದಾರಿ ಅದ. ಇಲ್ಲ ಇಲ್ಲ ಅಲ್ರಿ, ಎಲ್ಲಿ ಅನೌನ್ಸ್ಮೆಂಟ್ ಮಾಡಿರಿ? ಅಲ್ಲಿ ಮಾಡಿದ್ರೆ ಸರಿ. ಅಲ್ಲಿ ಇಡೀ ಊರಿನವ್ರಿಗೆ ಅನೌನ್ಸ್ಮೆಂಟ್ ಐತಿ. ಎಲ್ಲಿ ಐತ್ರಿ ವ್ಯವಸ್ಥೆ? ಈಗ ಇಲ್ಲೇ ಒಂದು ಟ್ಯಾಂಕ್ ತೋರಿಸ್ರಿ, ಅಲ್ಲೇ ಹೊಲ್ದಾಗ ತೋರಿಸಿದ್ರಿ. ಮತ್ತೆ ರೀ
ಫೋಟೋ ಹೊಡ್ಕೊಂಡವ್ರ ಇದನ್ ಮಾಡೋರು ಯಾರು ಇಲ್ಲ ಇಲ್ರಿ.
ಅಲ್ಲಲ್ಲ ಅಲ್ಲ, ಕರೆಕ್ಟ್ ಮಾಡತ್ತಾರ ಬಿಡ್ರಿ, ಮಾತಾಡತ್ತಾರ ಅವ್ರು. ಮೇಡಮ್ ಅವ್ರ, ಆರೋಗ್ಯ ಸಿಬ್ಬಂದಿ ಇಲ್ಲ, ಪ್ಯಾಂಡಲ್ ವ್ಯವಸ್ಥೆ ಇಲ್ಲ ಒಂದು ನೆರಳಿಂದ.
ಆರೋಗ್ಯ ಸಿಬ್ಬಂದಿ ಕೆಲಸ ಮಾಡಕತ್ತಾರ್ರಿ.
ಎಲ್ಲಿ ಕೆಲಸ ಮಾಡಕತ್ತಾರ್ರಿ? ಕೆಲಸ ಎಲ್ಲಿ ಇತ್ರಿ?
ಕೆಲಸ ಎಲ್ಲ ಐತ್ರಿ ನೋಡ್ರಿ.
ಅಲ್ಲೇ ಅಲ್ಲೇ ಇರಾಕ್ ವ್ಯವಸ್ಥೆ ಮಾಡ್ಬೇಕಿತ್ತಲ್ರಿ.
ಅದನ್ ಬಿಡ್ರಿ, ಕೆಲಸದ ಮೇಲೆ ಹೋಗನ್ ಬರ್ರಿ.
ಅಲ್ಲಿ ನಡ್ರಿ. ನಿಮ್ದು ಜಾಬ್
ಏನ್ ಸಮಸ್ಯೆ ಅನ್ನಕ್ಕೇನ ಜಾಬ್ ಕಾರ್ಡ್ ಸರಿಯಾಗಿ ಮುಟ್ಟಿಲ್ರಿ.
ಹಾ ಹಾ ಹೌನ್ರಿ.
ಹೌದಾ? ಆಮ್ಯಾಗ ನಿನ್ನೆ ಒಂದ್ ಎರಡು ಹುಡ್ರು ಇವ್ರು ಮೇಟ್ ಅಂತಾರಲ್ಲ, ಅವರು ಒಬ್ಬನಿಗೆ ಒಬ್ರು ಹಾಕಿದ್ರ.
ಹೌನ್ರಿ.
ಹಾಕಿಂದ ಅವರು ಕಡಿಯವ್ರು ಕಡಿಯಕ್ ಹೋದ್ರು, ನಾವ್ ಇಲ್ಲಿ ಕುಂತ ಅವ್ರು ಬರ್ತಾನ ಕುಂತು ಇಲ್ಲೇ ಸಮಸ್ಯೆ ಆತ್ರಿ. ಈಗ ಬಂದಾರ ಅವ್ರು.
ಒಟ್ಟಾರೆ ಸರಿಯಾಗಿ ಕೆಲಸ ಕೊಡುವಂತ ವ್ಯವಸ್ಥೆ ಆಗೋದು.
ಸರಿಯಾಗಿ ಕೆಲಸ ಬೇಕಾ?
ಹಾ, ಒಟ್ ಇವ್ರು ಗ್ರಾಮ ಪಂಚಾಯತ್ ಸರಿಯಾಗಿ ಕೆಲಸ ಕೊಡುವಂತ ಕೆಲಸ ಮಾಡ್ಲಿಕ್ಕೆ ಮಾಡೋಲ್ರಿ.
ಸರಿಯಾಗ ವ್ಯವಸ್ಥಾಪಕ ಇಲ್ಲ ಪಂಚಾಯತಿಯಿಂದ. ಮೇಡ್ಸಾದಾರ ನಾ ಬರ್ದಿಲ್ಲ ನೀ ಬರ್ದಿಲ್ಲ ಅಂತ ಹೇಳ್ತಾರೆ.
ಒಟ್ ನೆರೆಗೆ ಯೋಜನೆ ಅಡಿ ಯಾವುದೇ ಒಂದು ಸಿಸ್ಟಮ್ ಇರ್ಲಾರ್ದನ ಕೆಲಸ ಮಾಡಿದ್ರ ಮಾಡೇ ಹೋತು, ಬಿಟ್ಟಾರ ಬಿಟ್ಟ ಹೋತು, ಈ ರೀತಿ ವ್ಯವಸ್ಥೆ ಐತಿ.
ಕೆಲ್ಸಕ್ಕೆ ಬಂದಾರವ ಬಿಟ್ಟು ಕೆಲ್ಸಕ್ಕೆ ಬರಲಾರ್ದವ್ರು ಹಾಕ್ಯಾರ.
ಹಾ ಹಾ ಹಾ.
ಮನ್ಯಾಗಿದ್ದಾರು ಮೊದ್ಲಾಗೆ ಹಾಕ್ಯಾರ.
ಮನ್ಯಾಗಿದ್ದರು ಹಾಕ್ಯಾರ, ಕೆಲ್ಸಕ್ಕೆ ಬಂದರು ಯಾರು ಕೂಡ ಹಾಕಿಲ್ಲ.
ಏ, ಈಗ ಕೆಲಸ ಕೊಡುದ್ರ ಎಷ್ಟ್ ದಿನ ಇದು ನಮ್ಗೆ ಅರ್ಥನ ಆಗೋದಿಲ್ಲ.
ಅಲ್ಲಿ ನೂರ್ ದಿನ ಕೊಡ್ಬೇಕಂತ ಐತ್ರಿ.
ಹ್ಞೂನ್ರಿ.
ಹೆಚ್ಚುವರಿ ನಿಮ್ಗೆ ಕೆಲಸ ಬೇಕಪ್ಪ ಅಂತಂದ್ರ ಅವ್ರು ಇನ್ನೂ ಮುಂದುವರಿಸಬಹುದು ಅದನ್ನ.
ಹ್ಞೂನ್ರಿ.
ಅದ್ರಾಗ ಎರಡು ಮಾತಿಲ್ಲ.
ಏ, ನಾವು ಮಾಡಕ್ ಸಿ- ಸಿಬ್ಬಂದಿ ರೆಡಿ ಅದೇವಲ್ಲ.
ಹ್ಮ್ ಹ್ಮ್
ವರ್ಕದವ್ರ ಅದೀವಿ ಬರೇ ಇಲ್ಲಿ.
ಬರೀ ದುಡ್ಡು ಜನ ಅದೇವಲ್ಲ.
ಒಟ್ ನೀವು ದುಡಿಯಾಕ ರೆಡಿ ಇದ್ರು ಅವ್ರು ಕೂಡ ಕೆಲಸ ಕೊಡಕ್ ತಯಾರಿಲ್ಲ. ಹೌನ್ರಿ.
ದುಡ್ಡು ಜನ ರೆಡಿ ಅದೇವ್ ನಾವು.
ಒಟ್ಟು ದುಡಿಯಾಕ ರೆಡಿ ಇದ್ರಿ, ಅವ್ರ ಗ್ರಾಮ ಪಂಚಾಯತಿ ಏನಕ್ಕೆ ಸರಿಯಾದಂತ ಕೆಲಸ ಕೊಡೋಲ್ರಿ.
ಒಂದ್ ದಿವ್ಸ ಹಚ್ಚೋದು, ಎರಡ್ ದಿವ್ಸ ಬಿಡುದು, ಅದ್ ಯಾಕ್ರಿ?
ಹ್ಮ್ ಹೌದು ಹೌದು.
ಹೌದಲ್ರಿ? ಯಾಕ್ರಿ ತಂಗ್ಯಾರ? ಕಂಟಿನ್ಯೂ ಕಂಟಿನ್ಯೂ ಕೊಡೋದು ನಮ್ಮ ಹನ್ನೊಂದ್ ದಿವ್ಸ ಮಾಡ್ಯಾರ ಕೆಲಸ.
ಹ್ಞೂ ಹ್ಞೂ.
ಇವತ್ತೊಂದ್ ದಿವ್ಸ. ಇವತ್ತಿಗೆ ಎರಡ್ ದಿವ್ಸ ಆತ.
ಹ್ಮ್ ನಿನ್ನೆ ಏನೇ ಮರ್ ನಿನ್ನೆ ಹಾಕಿದ್ರು ಅಥವಾ ಇವತ್ತು ಹಾಕ್ಯಾಕತ್ತಾರೋ?
ಮೊನ್ನೆದ ನಿನ್ನೆ ಹಾಕ್ಯಾರ.
ಮೊನ್ನೆದು ನಿನ್ನೆ ಹಾಕ್ಯಾರ. ಮೇಡ್ಸ್ ಒಳಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿ, ನಿಮ್ಗೆ ನೀರಿನ ವ್ಯವಸ್ಥೆ, ಡಾಕ್ಟರ್ದ ವ್ಯವಸ್ಥೆ, ಸಣ್ಣ ಹುಡುಗನ್ ಕರ್ಕೊಂಡ್ ಬಂದ್ರ ಅವ್ರನ್ನ ಕರ್ಕೊಳ್ಳೋ ವ್ಯವಸ್ಥೆ ಏನಾದ್ರು ಐತ್ರಿ?
ನೀರಿನ ವ್ಯವಸ್ಥೆ ಇಲ್ಲ, ಕೇಳಬೇಡ್ರಿ ನೀವು.
ಗಾಡಿ ಬಾಡಿ ಮಾಡ್ಕೊಂಡ್
ನಾವ ಪೆಟ್ರೋಲ್ ಹಾಕೊಳ್ಳೋದು, ನಮ್ ನಮ್ ಗಾಡಿ ತಗೊಳ್ಳೋದು.
ಹ್ಮ್ ಹ್ಮ್ ಹ್ಮ್.
ಈ ಅವ್ರ ಪಂಚಾಯತ್ ಏನು ಸೌಲಭ್ಯ ಇಲ್ಲ ಇಲ್ಲಿ ಇವ್ರಿಗೆ.
ಒಟ್ ನೀವ ನಿಮ್ಗ ಸ್ವಂತ ಗಾಡಿ ಮಾಡ್ಕೊಂಡು ಅವ್ರು ಎಲ್ಲಿ ಬಾಂದಿರ್ತಾರ ಅಲ್ಲಿ ಬರ್ಬೇಕು, ಯಾರ ಹೊಲಕ್ ಬಾಂದಿರ್ತಾರ ಅಲ್ಲಿ ಬರ್ಬೇಕು.
ಬರುದ್ರಿ.
ಹ್ಮ್ ಹ್ಮ್.
ಆದ್ರ ನಮ್ಮ ಎಂಟು ಎಕರೆದ ಮಾತ್ರ ಏನೇನೇನೇನು ಸೌಲಭ್ಯ ಇಲ್ಲ, ಕರೆಂಟ್ ಇಲ್ಲ, ನಮ್ಗೆ ರಸ್ತೆ ಇಲ್ಲ. ಮೊನ್ನೆ ಒಬ್ಬ ಹಾವು ಕಡದು ಸೆಟದ್ ಹೋಗಿದ್ದೇನ್ರಿ. ಲಗ್ನ ಮಾಡ್ಕೊಳ್ಳೋ ಹುಡುಗ ಅದ್ನ ಯಾರು ಕೇಳೋರು?
ಬೆಳವಣಿಗೆ ಒಳಗೆ ಎಂಟು ಎಕರೆ.
ಒಳಗೆ ಎಂಟು ಎಕರೆ ಹೊಸ ಪ್ಲಾಟ್ನ್ಯಾಗ.
ಹ್ಮ್ ಹ್ಮ್. ಈ ಗ್ರಾಮ ಪಂಚಾಯತಿ ಅವ್ರ ಗಮನಕ್ಕೆ ತಗೊಂಡ್ ಬಂದಿರ್ನ ಇಲ್ರಿ ಇದ್ನ?
ಏ ಹಾಕಿದ್ವಾಡ್ರಿ, ಅವ್ರ ಇಷ್ಟ ಅವ್ರು.
ಹ್ಮ್.
ಏನು
ಎಷ್ಟು ಬೇರೆ ಹೋದ್ರು ಅವ್ರು ರೆಸ್ಪಾನ್ಸ್ ಮಾಡೋಲ್ರಿ.
ಅರ್ಜಿನೂ ಕೊಟ್ಟಿವ್ರಿ ಅಲ್ಲಿ, ಸಾಕಷ್ಟು ಅರ್ಜಿ ಕೊಟ್ಟಿವಿ.
ಹ್ಮ್ ಒಟ್ ಲೈಟ್ ಇಲ್ಲ, ಸರಿಯಾಗಿ ಜನರಿಗೆ ಅಡ್ಡಾಡೋ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಅದೆಲ್ಲ ಐತೇನ ಇಲ್ರಿ?
ಏನಿಲ್ಲ. ಕೊಟ್ಟಾರ್ರಿ.
ನೀರೂನು ಇಲ್ಲ, ಸರಿಯಾಗಿ ನೀರಿನ ವ್ಯವಸ್ಥೆನೂ ಇಲ್ಲ.
ಅವ ಟೈಮ್ ಟೇಬಲ್ ನೀರ್ ಬಿಡುದಿಲ್ಲ. ಒಬ್ಬನ ಬಿಟ್ರ ಅವ ಮಠದ ಒಳಗ ನಿದ್ದಿ ಹೊಡಿಯವ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಈ ಕೆಲಸ ಮಾತ್ರ ಮಾಡ್ತಾನವ.
ಹ್ಮ್ ಹ್ಮ್.
ಏನ್ ಮಾಡ್ತಾನ? ಮಠದ ಒಳಗ ನಿದ್ದಿ ಮಾಡ್ತಾನ.
ನಿದ್ದೆ ಮಾಡೋದಷ್ಟೇ ಅವನ ಕೆಲಸ. ಹ್ಮ್ ಹ್ಮ್.
ಇಲ್ಲ, ನಾಲ್ಕರ ತೊಗೊಂಬಂದು ಮುಂದೆ ಇಟ್ಕೊಂಡ್ ಕುಂತ ಮುಕ್ಕೋತ.
ಹನ್ನೊಂದು ಹನ್ನೊಂದು ಫೋಟೋ ಬರಲಿ ಇದ್ರಾಗ ಪೇಪರ್ದಾಗ ಒಂದ್ಸಲ.
ಸುಮ್ಮನೆ.